ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಧರ್ಮಿ. ಕಳೆದ ಸಂಚಿಕೆಯಲ್ಲಿ ಹಾಲು, ಹೂವು, ತರಕಾರಿ ಮಾಡುವವರಂಥ ನೋವು ನಲಿವುಗಳು, ಅವರ ಆಶೋತ್ತರಗಳು, ಅವರ ಬದುಕಿನ ಕನಸುಗಳು, ಅವರಿಟ್ಟಿರ್ತಕ್ಕಂಥ ನಂಬಿಕೆಗಳು, ನಾಲೆಯ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗಳನ್ನು ನೀವು ನೋಡಿದ್ರಿ, ನೀವು ಆ ಪಯಣದಲ್ಲಿ ಭಾಗಿಯಾದ್ರಿ. ಹಾಗಾದರೆ ಈ ಸಂಚಿಕೆಯಲ್ಲಿ ನಾನು ಯಾರನ್ನ ಮಾತಾಡ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಇವತ್ತು ಯಾರ್ಯಾರು ಸಿಗ್ತಾರೆ ನಮಗೆ, ಏನೇನು ಅವರ ಅನುಭವಗಳನ್ನು ಹಂಚ್ಕೋತಾರೆ, ಏನು ನೋವುಗಳನ್ನು ನಿಲುವುಗಳನ್ನು ನಮ್ಮ ಜೊತೆ ಶೇರ್ ಮಾಡ್ತಾರೆ, ಅವ್ರ ಜೊತೆ ಮಾತಾಡೋಣ. ಅವರ ಪಯಣದಲ್ಲಿ ನಾವು ಭಾಗಿಯಾಗೋಣ. ಬನ್ನಿ ಮತ್ತೆ ಹೋಗೋಣ.
ಬದುಕ ಬಂಡಿ.
ವೀಕ್ಷಕರೇ, ನೀವು ನನ್ನಷ್ಟು ವಯಸ್ಸವರಾಗಿದ್ರೆ ನಿಮ್ಮ ಬಾಲ್ಯದಲ್ಲಿ ಈ ಟೈರ್ ಆಟನ ನೀವು ಆಡೇ ಇರ್ತೀರಾ. ಇದು one of the most prominent ಕ್ರೀಡೆಗಳು ನಮ್ಮ ಮೈಸೂರು, ಹಳೆ ಮೈಸೂರು, ಬೆಂಗಳೂರು ಭಾಗದಲ್ಲಿ, ಬಹುಶಃ ಕರ್ನಾಟಕದ ಎಲ್ಲಾ ಭಾಗದಲ್ಲೂ ಈ ಟೈರ್ನ ಓಡಿಸ್ಕೊಂಡು ಹೋಗೋದು ನಮ್ಮ ದಿನನಿತ್ಯದ ಸಂತೋಷಗಳಲ್ಲಿ ಒಂದಾಗಿತ್ತು. ಆ ರೀತಿ ಟೈರ್ನೇ ನಮಗೆ ಸಂತೋಷದ ಮಾತ್ರ ಆಗಿತ್ತು. ಈ ಟೈರ್ನೇ ಜೀವನ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಸೋದರನ್ನ ಮಾತಾಡ್ಸೋಣ. ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ಅಫ್ಸರ್ ಶರೀಫ್.
ಅಫ್ಸರ್ ಶರೀಫ್.
ಏನ್ ಅಂಗಡಿ ಇದು?
ಇದು ಟೈರ್ ಹಂಗೆ ಪಂಚರ್
ಎಷ್ಟು ವರ್ಷದಿಂದ ಪಂಚರ್ ಹಾಕ್ತೀರಾ?
ಆಗ್ತದೆ ಒಂದು 25 ವರ್ಷ.
25 ವರ್ಷದಿಂದ ಪಂಚರ್ ಹಾಕ್ತಾರೆ ಇವರು. 25 ವರ್ಷದಿಂದ. ಈಗ ಎಷ್ಟು ವರ್ಷ ನಿಮ್ಗೆ?
ನಿಮಗೆ 42, 42.
42 ವರ್ಷ ಅಂದ್ರೆ ಹೆಚ್ಚು ಕಡಿಮೆ 18 ವರ್ಷಕ್ಕೆ ನೀವು ಪಂಚರ್ ಹಾಕಕ್ ಶುರು ಮಾಡಿದ್ರಿ, ಹೌದಾ?
ಹೌದು,
ಅವಾಗ ಹೆಂಗ್ ಯಾರ ಅಂಗಡಿಗೆ ಹೋಗ್ತಾ ಇದ್ರಿ?
ಇದು ನಮ್ಮ ಮಾವ ಅಂಗಡಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಸರ್.
ಪಂಚರ್ ಹಾಕತ್. ಈಗ ಒಂದು ಗಾಡಿಗೆ ಪಂಚರ್ ಹಾಕಕ್ಕೆ ಕಲಿಯಕ್ಕೆ ನಿಮ್ಗೆ ಎಷ್ಟು ದಿನ ಆಯ್ತು?
ಕಲಿಯೋಕ್ಕೆ ಒಂದು 8 ವರ್ಷ ಮೇಲೆ ಆಯ್ತು. 8 ವರ್ಷ,
8 ವರ್ಷ. ಸ್ನೇಹಿತರೆ ನೋಡಿ, ಒಂದು ಪಂಚರ್ ಹಾಕೋಕೆ ಶರೀಫ್ ಅವರು 8 ವರ್ಷ.
8 ವರ್ಷ, 8 ವರ್ಷ ಮೇಲೇನೆ ಆಯ್ತು ಸರ್.
8 ವರ್ಷದ ಮೇಲೆ. ಈಗ ಒಂದ್ ಪಂಚರ್ ಹಾಕಕ್ಕೆ ಎಷ್ಟೊತ್ತು ಬೇಕು ನಿಮ್ಗೆ?
ಬೇಕು ಒಂದು 10 ನಿಮಿಷ ಬೇಕೇ ಬೇಕು.
10 ನಿಮಿಷದಲ್ಲಿ ಪಂಚರ್ ಹಾಕೋ ವಿದ್ಯೆನ ಕಲಿಯಕ್ಕೆ 8 ವರ್ಷ ತಗೊಂಡಿದ್ದಾರೆ. ಯಾವ ವಿದ್ಯೆನೂ ಸೋವಿ ಅಲ್ಲ ಅಂತ ಇದರಿಂದ ಗೊತ್ತಾಗುತ್ತೆ ನಿಮ್ಗೆ. ಒಂದ್ ಪಂಚರ್ ಹಾಕ್ಬೇಕಾದ್ರೆ 8 ವರ್ಷ ಕಷ್ಟ ಪಡ್ಬೇಕ್ರಿ ನೀವು. ಈಗ 10 ನಿಮಿಷಕ್ಕೆ ಹಾಕ್ತಾರೆ. ಈಗ is the master of punctures ಅಲ್ವಾ?
ಹೌದು.
ಈಗ ಒಂದ್ ಪಂಚರ್ಗೆ ಎಷ್ಟು ತಗೋತೀರಾ?
ಈಗ ಇವಾಗ ಒಂದೊಂದು ಗಾಡಿಗೆ ಒಂಥರ ಐತೆ, ಒಂದೊಂದು ಗಾಡಿಗೆ
ಒಂದ್ ಸ್ಕೂಟ್ರಿಗೆ ನನ್ ಸ್ಕೂಟ್ರಿ ಪಂಚರ್ ಆಯ್ತಪ್ಪ.
ಅದಕ್ಕೆ ಒಂದು 50 ರೂಪಾಯಿ ತಗೊಳ್ತೀವಿ.
ನೀವ್ ಕೆಲಸ ಸ್ಟಾರ್ಟ್ ಮಾಡಿದ್ರಲ್ಲ ಅವಾಗ ಎಷ್ಟಿತ್ತು?
ಆವಾಗ 15 ರೂಪಾಯಿ ಇತ್ತು,
15 ರೂಪಾಯಿ ಒಂದ್ ಪಂಚರ್.
15 ರೂಪಾಯಿ ಇತ್ತು ಪಂಚರ್ಗೆ.
ಈಗ ನಾನು ಅವಾಗಲಿಂದ ನೋಡ್ತಾ ಇದ್ದೀನಿ ಒಂದ್ ಅರ್ಧ ಗಂಟೆಯಿಂದ, ನೀವು ಸುಮ್ನೆನೆ ಕೂತಿದ್ದೀರಾ. ದಿನಕ್ಕೆ ಎಷ್ಟು ಪಂಚರ್ ಹಾಕ್ತೀರಾ?
ಅದು ಹೇಳಕ್ಕಾಗಲ್ಲ ಸರ್, ಹೆಂಗ್ ಬರ್ತದೆ ಗಾಡಿ ಹೆಂಗ್ ಬರ್ತದೆ ಬರ್ಬೋದು.
ಒಂದ್ ಆವರೇಜ್ ಅಲ್ಲಿ ಹೇಳ್ರಿ.
ಅವರೇಜ್ನಲ್ಲಿ ಒಂದು 20 ಪಂಚರ್ ಡೈಲಿ.
ಡೈಲಿ ಡೈಲಿ ಒಂದ್ 20 ಪಂಚರ್ ಹಾಕ್ತೀರಾ?
ಹಾಂ, 20 ಪಂಚರ್ ಆಗ್ಬೋದು.
ಜಾಸ್ತಿ ಅಂದ್ರೆ ಎಷ್ಟು ಹಾಕ್ತೀರಾ?
ಜಾಸ್ತಿ ಅಂದ್ರೆ ಒಂದು 30, 35.
ಈಗ ಅಂಗಡಿಗೆ ಬಂದವರು ಮಾತ್ರ ಪಂಚರ್ ಹಾಕ್ತಿರೋ ಅಥವಾ ನೀವು ಅವ್ರು ಕರೀತಾರೆ, ಗುರು ನಮ್ಮ ಮನೇಲಿ ಗಾಡಿ ಪಂಚರ್ ಆಗ್ಬಿಡಿ, ನಮ್ ಕಾರ್ ಪಂಚರ್ ಆಗೈತೆ ಅಂದ್ರೆ ಹೋಗ್ತೀರಾ?
ಹೋಗ್ಲೇಬೇಕಲ್ಲ ಸರ್, ನಮ್ಮ ಹೊಟ್ಟೆ ಪಾಡಿಗೆ ಹೋಗ್ಲೇಬೇಕು. ಅವ್ರು ಯಾರನ್ನ ಹಾಕಿರ್ಲಿ ನಾವು ಹೋಗ್ತೀವಿ.
ಹೋಗ್ತೀರಾ?
ಅಲ್ಲಿ ರೆಡಿ ಮಾಡಿ ಒಂದು 10, 20 ಜಾಸ್ತಿ ತಗೊಂಡು ಬಂದ್ಬಿಡ್ತೀವಿ. ಅವರ ಸಂತೋಷಕ್ಕೆ ನಮ್ಗೆ ಕೊಡ್ತಾರೆ.
ಈ ಅಂಗಡಿ ಸ್ವಂತದ್ದು ಬಾಡಿಗೆದ?
ಇದು ಬಾಡಿಗೆ ಅಂಗಡಿ.
ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ಇಲ್ಲಿ ಬಂದು ಆಯ್ತು 14 ವರ್ಷ ಆಗಿದೆ.
ಅದಕ್ ಮುಂಚೆ ಎಲ್ಲಿಟ್ಟಿದ್ರಿ?
ಇದಕ್ಕೆ ಮುಂಚೆ ಇತ್ತೆ ನಾನು ಅಶೋಕ ಪ್ಲಾನಲ್ಲಿದ್ದೆ.
ಅಲ್ಲಿಂದ ಇಲ್ಲಿಗೆ ಬಂದ್ರಾ?
ಹಾಂ, ಮದುವೆ ಆಗಿದೆ ಸರ್.
ಮದುವೆ ಆಗಿದ್ಯಾ? ಎಷ್ಟು ಮಕ್ಳು?
ಇಬ್ರು
ಇಬ್ರು ಮಕ್ಳು. ಏನ್ ಮಾಡ್ತಾರೆ?
ಸ್ಕೂಲ್ ಹೋಗ್ತಾ ಇದ್ದಾರೆ ಸರ್.
ಸ್ಕೂಲ್ಗೆ ಹೋಗ್ತಾ ಇದಾರಾ? ಚಿಕ್ಕವರು ದೊಡ್ಡವರ?
ಹೌದು, ಚಿಕ್ಕವ್ರು, ಎಲ್ಲ ಚಿಕ್ಕವ್ರು ಸ್ಕೂಲ್ಗೆ. ಒಬ್ಬ 7ನೇ ಕ್ಲಾಸ್ ಹೋಗ್ತಾ ಇದ್ದಾನೆ, ಒಬ್ಬ 3ನೇ ಕ್ಲಾಸ್ ಹುಡುಗಿ ಹೋಗ್ತಾ ಇದ್ದಾಳೆ.
ಈ ಸಂಪಾದನೆ ಎಷ್ಟು ಗಿಟ್ಟುತ್ತೆ ನಿಮ್ಗೆ?
ಆ ಗಿಟ್ಟಲ್ಲ ಅದು. ಇವಾಗ ಈ ಕಾಲಾಗೆ ಗಿಟ್ಟೋದು ಬಹಳ ಕಷ್ಟ ಆಯ್ತು. ಅವ್ರಿಗೂ ಓದ್ಸೋಕೆ ನಾವು ಮನೆಗೆ ಅಲ್ಲಿಗೆಲ್ಲ ಲೆವೆಲ್ ಆಗುತ್ತೆ, ಕಷ್ಟ ಏನಿಲ್ಲ. ದೇವ್ರು ಚೆನ್ನಾಗಿ ಇಕ್ಕಿದ್ದಾನೆ. ಎಂದು ದುಡ್ಡು ಏನು ಮಿಕ್ಕಿದೇನು ಮಿಕ್ಕದಕ್ಕೆ ಆಗಲ್ಲ.
ಈಗ ಯಾರು ಪಂಚರ್ ಶಾಪ್ ಇಕ್ಬೇಕು ಅಂತ ಬರ್ತಾರೆ, ಏನ್ ಬಂಡವಾಳ ಹಾಕ್ಬೇಕು ಒಂದ್ ಪಂಚರ್ ಶಾಪ್ ಹಾಕಕ್ಕೆ?
ಆಗ್ಬೇಕು ಒಂದು 70-80 ಸಾವಿರ ಬೇಕೇ ಬೇಕು.
ಯಾಕ್ರಿ 70-80 ಸಾವಿರ ಯಾತಿಕೆ ಪಂಚರ್ ಅಂಗಡಿಗೆ?
ಹಾಂ, ಬೇಕು. ಇವಾಗ ಇದಕ್ಕೆ 50,000 ಅಡ್ವಾನ್ಸ್ ಕೊಟ್ಟಿದ್ದೀವಿ, 7,000 ಬಾಡಿಗೆ ಐತಿ ಇದಕ್ಕೆ.
ಸ್ನೇಹಿತರೆ, ಈ ಪುಟ್ಟ ಗೂಡಿಗೆ 50,000 ಅಡ್ವಾನ್ಸು, 7,000 ಬಾಡಿಗೆ ಇದೆ. ಇದು ಬೆಂಗಳೂರಿನ ಬೀದಿಯ ಬದುಕಿನ.
ಆವಾಗ ನಾನು ಮಾವನಲ್ಲಿ ಅಂಗಡಿಯಲ್ಲಿ ಕೆಲಸ ಮಾಡುವಾಗ ಇದು ಈ ಮೂರು ಸೇರಿ ಒಂದು ಅಂಗಡಿ ಇತ್ತು. ಅದಕ್ಕೆ ಬಂದು 3,000 ಬರೀ ಇತ್ತಿದ್ದು ಬಾಡಿಗೆ. KM Nagaraj ಮನೆ ಪಕ್ಕ, ಎಲ್ಲಿ ಅಶೋಕ ಸೆಕೆಂಡ್ ಬ್ಲಾಕ್ ಐತಲ್ಲ ಅಲ್ಲಿ. ಆವಾಗೆ ಇವಾಗ ಇಷ್ಟು ಡಿಫ್ರೆಂಟ್ ಆಗಿದೆ.
ಬೆಂಗಳೂರಿನ ಬೀದಿಯ ಬದುಕು ಎಷ್ಟು ದುಷ್ಕರವಾಗಿದೆ, ಎಲ್ಲಿಗೆ ಬಂದ್ ನಿಂತಿದೆ ಅಂತ.
ಬಹಳ ಕಷ್ಟ ಐತಿ.
ಈಗ ಒಂದಿನ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ಜನ ಬರ್ಲಿಲ್ಲ, ಏನ್ ಮಾಡ್ತೀರಾ?
ಹಾ, ಇಲ್ಲ ಮಾಡಕ್ಕಾಗಲ್ಲ, ಮಾಮೂಲಿ ಇರೋದ್ನಲ್ಲಿ ಓಡಿಸ್ಕೊಂಡು ಹೋಗ್ಬೇಕು.
ಸಾಲ ಗೀಲ?
ಇಲ್ಲ ಸರ್, ಸಾಲ ಮಾಡಕ್ ಹೋಗಲ್ಲ ನಾನು. ಅದು ಸಾಲ ಮಾಡಿದ್ರೆ ಇರೋದು ಇನ್ನ ಟೆನ್ಷನ್ ಜಾಸ್ತಿ. ಇರೋದ್ರಲ್ಲಿ ಏನೋ ದೇವ್ರು ಕೊಟ್ಟು ತಿನ್ಕೊಂಡು ಮನೆಯಲ್ಲಿ ಆರಾಮಾಗಿರ್ತೀವಿ.
ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ ದಿನ?
ಬೆಳಗ್ಗೆ ದಿನ 9 ಗಂಟೆ,
ರಾತ್ರಿ ಹೋಗೋದು?
9 ಗಂಟೆ
9ರಿಂದ 9 ಇಲ್ಲೇ ಇರ್ತೀರಾ?
ಇರ್ತೀನಿ.
ಊಟ ತಿಂಡಿ ಕತೆ?
ಊಟ ಒಂದ್ಸರಿ ಮನೆಯಿಂದ ತರ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ಎಲ್ಲಿನ ಏನೋ ಅನ್ನ ಸಾಂಬಾರು ಅದು ಇದು ತಿನ್ಕೊಳ್ತೀವಿ.
ಈಗ ನಿಮ್ಗೆ ಹುಷಾರ್ ತಪ್ಪಿಡ್ತು, ಊರ್ಗ್ ಹೋಗ್ಬೇಕು, ಹಬ್ಬ ಬಂತು, ಏನ್ ಮಾಡ್ತೀರಾ?
ಆವಾಗ ನಮ್ಮ ತಮ್ಮ ಇದ್ದಾನೆ, ಅವ್ರದ್ದು ಇದೇ ಅಂಗಡಿ, ಅವರು ಹೆಬ್ಬಾಳನಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಅವ್ರ ಹತ್ರ ಹುಡುಗರು ಇದ್ದಾರೆ, ಎಕ್ಸ್ಟ್ರಾ ಹುಡುಗರು.
ಹ್ಮ್
ಯಾರಿಗಾರ ಒಬ್ರಿಗೆ ತೊಗೊಂಡ್ ಬಂದು ಇಲ್ಲಿ ಬಿಟ್ಟು ನಾವು ಹೋಗ್ತೀವಿ.
ಹ್ಮ್ ಅಂಗಡಿ ಕ್ಲೋಸ್ ಮಾಡಲ್ಲ
ಹಿಂಗೆ ಅಂಗಡಿ ಕ್ಲೋಸ್ ಮಾಡಲ್ಲ,
ಯಾವತ್ತು, ರಜಾ ಇಲ್ಲ ಅಂಗಡಿಗೆ.
ರಜಾ ಇಲ್ಲ. ಏನೋ ಆದರೆ ಫಂಕ್ಷನ್ ಏನಾನ ಇಂಪಾರ್ಟೆಂಟ್ ಫಂಕ್ಷನ್ ಏನೋ ಇದ್ರೆ, ಹಬ್ಬ ಗಿಬ್ಬ ಇದ್ರೆ ನಾವು ನಮ್ಮ ಊರು ಸ್ವಂತ ಬಂದು ಕೋಲಾರ, ಕೋಲಾರಿಂದ ಆಚೆ ಒಂದು 25 ಕಿಲೋಮೀಟರ್ಸ್.
ಹಾ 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 ಯಾವ ಊರು ಅದು?
ಅದು ಎದ್ರೂರು, ಎದ್ರೂರು, ಕೋಲಾರ ಡಿಸ್ಟ್ರಿಕ್ಟ್, ಶ್ರೀನಿವಾಸಪುರ ತಾಲೂಕು, ಎದ್ರೂರು ಅದು.
ಎದೂರು. ಹಾ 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 ಶ್ರೀನಿವಾಸಪುರ ತಾಲೂಕಾ. ಹಾ, ಅಲ್ಲಿಗೆ ಹೋಗ್ಬೇಕಪ್ಪ ಈಗ, ಆವಾಗ ಏನ್ ಮಾಡ್ತೀರಾ?
ಆವಾಗ ಇಲ್ಲಿ ಹುಡುಗರು ಇಲ್ಲಿ ಇರೋರೆ ಅವರು, ಅವ್ರಿಗೆ ಬಿಟ್ಟು ಒಂದಿನ ಹಬ್ಬದ ದಿನ ಅವ್ರ ರಜಾ ಇರ್ತದೆ, ಮಾರನೇ ದಿವಸ ಬಂದು ಅವ್ರ ಅಂಗಡಿ ತಗೊಳ್ತಾರೆ, ಓಪನ್ ಮಾಡ್ಕೊಂಡು.
ಹಾ ಹ್ಮ್ ಹ್ಮ್ ಈಗ ಕಸ್ಟಮರ್ ಎಲ್ಲ ಬಂದು ಸುಮ್ನೆ ನೀವು ಹಾಕಿ ಈಗ ಒಂದ್ ನೋಡ್ರಿ ಏರ್ ಚೆಕ್ ಮಾಡ್ರಿ, ಏರ್ ಎಳಿತಾ ಐತೆ ಅಂತಾರೆ. ನೀವು ಚೆಕ್ ಮಾಡ್ಬಿಟ್ಟು ಪಂಚರ್ ಆಗೈತೆ ಅಂತೀರಾ, ಅವ್ರು ಕಿರಿಕ್ ಮಾಡಲ್ವಾ?
ಇಲ್ಲ, ನಾವು ಆ ಥರ ಮೋಸ ಕೆಲಸ ಮಾಡಕ್ ಹೋದ್ರೆ ಅವ್ರು ಕಿರಿಕ್ ಮಾಡ್ತಾರೆ, ಇಲ್ಲ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅದು ಮಾಡ್ಕೊಟ್ಬಿಟ್ಟು ಏನಕ್ಕೆ ಕಿರಿಕ್ ಮಾಡ್ತಾರೆ?
ಹ ಹ ಎಲ್ಲ ಕಸ್ಟಮರ್ ಒಂದೇ ತರ ಇರಲ್ವಲ್ಲ, ಅವಾಗ ಏನ್ ಮಾಡ್ತೀರಾ?
ಇಲ್ಲ, ಆ ಥರ ಏನು ಮಾಡಲ್ಲ, ಮಾಡಲ್ಲ.
ಮಾಡಲ್ವಾ? ಈಗ ಯಾರೋ ಕಸ್ಟಮರ್ ಬರ್ತಾನೆ, ಯಾಕೆ 100 ರೂಪಾಯಿ ಕೊಡ್ಬೇಕು, ಯಾಕೆ 50 ರೂಪಾಯಿ, ಆ ತರ ಎಲ್ಲ ಕಿರಿಕ್ ಮಾಡಲ್ವಾ ಯಾವತ್ತು?
ಮಾಡ್ತಾರೆ. ಆ ಕಿರಿಕ್ ಮಾಡೋದೇನೋ 100 ರೂಪಾಯಿ ಅಲ್ಲಿ 50 ಕೊಟ್ಬಿಟ್ಟು ಒಳಗ್ ನಿಂತ್ಕೊಳ್ಳಲ್ಲ, ಹೊಲ್ಟೋಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ.
ಓಡೋಗ್ಬಿಡ್ತಾರಾ ಸ್ನೇಹಿತರೆ?
ಆ ಥರ ಲೆಕ್ಕ ಮಾಡಿದ್ರೆ ನಾನು 14 ವರ್ಷಕ್ಕೆ ಕಮ್ಮಿ ಅಂದ್ರೆ 1 ಲಕ್ಷ ಮೇಲೆ ಬರ್ಬೇಕು ನನ್ಗೆ.
ಕೇಳಿದ್ರ ಸ್ನೇಹಿತರೆ, ಇಂಥ ಒಂದು ಪುಟ್ಟ ಪಂಚರ್ ಅಂಗಡಿ ವ್ಯಾಪಾರಿಗೆ 1 ಲಕ್ಷ ರೂಪಾಯಿ ಅಂದ್ರೆ ಪಂಚರ್ ದುಡ್ಡು ಕೊಡದೆ ಓಡ್ ಹೋಗದೆ ಇರುವಂತ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ.
ಒಂದ್ 500 ರೂಪಾಯಿ ವ್ಯಾಪಾರ ಮಾಡೋದು, ಒಂದು 400 ರೂಪಾಯಿ ಕೆಲಸ ಮಾಡಿದ್ರೆ ಒಂದ್ 300 ರೂಪಾಯಿ ಕೊಡ್ತಾರೆ. ಸರ್ ಒಂದ್ 50 ರೂಪಾಯಿ ತಂದು ಕೊಡ್ತೀನಿ ಅಂತಾರೆ, ಅದು ಅಷ್ಟೇ.
ಅವ್ರು ತಂದ್ಕೊಳಲ್ಲ.
ಆಹಾ, ಗಿರಾಕಿ ಹೋಯ್ತು, ದುಡ್ಡು ಹೋಯ್ತು,
ಆಮೇಲೆ ಅವ್ನು ವಾಪಸ್ಸು ಬರಲ್ಲ.
ಬರಲ್ಲ, ನಾವು ಕೇಳಲ್ಲ. ಇವಾಗ ಹುಡ್ಕೊಂಡು 50-100ಗೆ ಹುಡ್ಕೊಂಡು ಹೋಗಕ್ ಆಗಲ್ಲಲ್ವಾ?
ಈಗ ನಾವೆಲ್ಲ ಮಾಲ್ಗೆ ಹೋಗ್ತೀವಲ್ಲ, ದೊಡ್ಡ ದೊಡ್ಡ ಮಾಲ್ಗೆ 99 ರೂಪಾಯಿ 99 ಪೈಸಾ ಕೊಡ್ಲೇಬೇಕು ನೀವು.
ಆ ಥರ
99 ಪೈಸಾ ಇಲ್ಲ ಅಂದ್ರೆ ಸಾಮಾನು ಒಳಗಡೆ ಇಟ್ಬಿಟ್ಟು ಖಾಲಿ ಕೈಲಿ ಹೋಗಪ್ಪ ಅಂತಾನೆ. ಆದ್ರೆ ಈ ಪಂಚರ್ ಅಂಗಡಿಯವ್ರಿಗೆ ಅಥವಾ ಇನ್ನೊಂದು ಕಿರಾಣಿ ಅಂಗಡಿಯವ್ರಿಗೆ, ತರಕಾರಿ ಅಂಗಡಿಯವ್ರಿಗೆ ಏ ಕೊಡ್ತೀನಿ ಬಿಡಲೆ ಅಂದ್ಬಿಟ್ಟು ಉದಾಸೀನ ಮಾಡಿ ಹೋಗ್ತೀವಿ ನಾವು. ನಮ್ಮ ನೈತಿಕತೆಯನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾದಂತ ಸಂದರ್ಭ ಇದು. ಯಾಕೆ ನಾವು ಮಾಲಲ್ಲಿ ಮಾತ್ರ 99 ಪೈಸಾನು ಕೊಡ್ತೀವಿ, ಈ ಪಂಚರ್ ಹಾಕೋನ್ಗೆ ಆಗ್ಲಿ ತರಕಾರಿ ಮಾರೋನ್ಗೆ ಆಗ್ಲಿ 50 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ಹೋಗ್ತೀವಿ?
ನೈತಿಕತೆ ನಮ್ದು ರಸಾತಳಕ್ಕೆ ಇಳಿಲಿಲ್ವೇ? ಅದನ್ನ ಈಗ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಈಗ ಈ ಪಂಚರ್ ಅಂಗಡಿಲೆ ಸಂಪಾದನೆ ಮಾಡ್ತಿರೋ ಬಿಡ್ತಿರೋ, ಯಾವನೋ ದುಡ್ಡು ಕೊಡ್ತಾನೋ ಒಯ್ತಾನೋ, ಮಕ್ಳು ಓದಿಸ್ಕೊಂಡು ಮನೆ ಸಂಸಾರ ಸಾಕೊಂಡು, ಬಾಡಿಗೆ ಮನೆನಾ ಸ್ವಂತ ಮನೆನಾ?
ಹಾಂ, ಬಾಡಿಗೆ ಮನೆ, ಬಾಡಿಗೆ ಅಲ್ಲಿ 5,000 ಐತೆ.
ಬಾಡಿಗೆ ಎಷ್ಟು? 5,000. ಸ್ನೇಹಿತರೆ, ಇರೋ ಮನೆ ಬಾಡಿಗೆ 5,000, ಪಂಚರ್ ಅಂಗಡಿ ಬಾಡಿಗೆ 7,000.
ನಡೆ ಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ,
ಇದು ಬದುಕು. ಹೆಂಗೆ ನಿಭಾಯಿಸೋದು ಇದನ್ನೆಲ್ಲ ನೀವು?
ಏನು ನಡೀತಾ ಐತೆ, ದೇವರಿದ್ದಾರೆ, ಆ ದೇವ್ರ ಮೇಲೆ ನಂಬಿಕೆ ಬರ್ತಾ ಐತೆ. ನಾವು ಹಾಕೊಂಡು ಮಾಮೂಲಿ ಒಂದಿನ 500 1000 ಆಗ್ಬಿಡ್ತದೆ, ಒಂದಿನ 2000 ಆಗ್ಬಿಡ್ತದೆ. ಅದರಲ್ಲಿ ನಾವು ಅದ್ರ ಬಚಾವ್ ಮಾಡಿ ಹೆಂಗೋ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ವಿ.
ಹ್ಮ್
ಒಂದಿನ ಇಲ್ಲ ಅಂದ್ರೂ ಒಂದಿನ ಅದಕ್ಕೆ ಇದು ಮಾಡ್ತೀವಿ.
ಹ್ಮ್ ಈಗ ಹೊಸದಾಗಿ ಪಂಚರ್ ಹಾಕ್ತಿವಿ ಅಣ್ಣ, ನಾವು ಬಂದ್ ಕೆಲ್ಸಕ್ಕೆ ಸೇರ್ಕೋತೀವಿ, ಕೆಲ್ಸ ಕಲ್ಸಿ ಅಂತ ಯಾರು ಬರ್ತಾರಾ?
ದಂಡೆಗೆ ಬರ್ತಾರೆ, ನಾನು ಇಟ್ಕೊಳ್ಳಲ್ಲ. ಯಾಕಂದ್ರೆ ನಾವು ಇಟ್ಕೊಂಡ್ರೆ ಅವ್ರು ಇವಾಗ ಕೆಲ್ಸಕ್ಕೆ ಬಂದ್ರು ಮಾಮೂಲಿ ಅವ್ರಿಗೆ 300-400 ರೂಪಾಯಿ ಕೊಡ್ಲೇಬೇಕು ಈ ಕಾಲಾಗೆ.
ದಿನ 300-400 ರೂಪಾಯಿ.
ದಿನ 400 ರೂಪಾಯಿ ಕೊಡ್ಬೇಕು. ಇವಾಗ ನಮಗೂ ಅಷ್ಟು ಇದಿಲ್ಲ ಕೊಡಕ್ಕೆ.
ಹ್ಮ್
ಬೇಡಪ್ಪ, ಇಲ್ಲ ಅಂದ್ರೆ ನಾನು ಯಾರನ್ನ ಬೇರೆಯವರು ಚೆನ್ನಾಗಿ ದೊಡ್ಡ ಅಂಗಡಿ ಇರುವಾಗ ಅಲ್ಲಿ ಕರ್ಕೊಂಡು ಹೋಗಿ ಬಿಡ್ತೀನಿ, ತಗೊಳಪ್ಪ ಇಲ್ಲಿ ಇರು ಕೆಲಸ ನಿಮಗೆ ಬರೋದಂಗೆ, ಆಮೇಲೆ ನಿಂಗೆ ಅಲ್ಲಿಂದ ಬಾಡಿಗೆ ನೀನು ಹಾಕ್ಬೋದು.
ಹ್ಮ್ ಈಗಿನ ಹುಡುಗರಿಗೂ ನಿಮ್ ಕಾಲಕ್ಕೂ ಏನ್ ವ್ಯತ್ಯಾಸ?
ವ್ಯರ್ಥ ಫುಲ್ ವ್ಯತ್ಯಾಸ ಇದ್ದಾರೆ. ಆವಾಗ ನಾವು ಅವ್ರು ಹೇಳಿದ್ರೆ ನಾವು ಕೇಳ್ತಾ ಇದ್ದೆ, ಇವಾಗ ಹಂಗಿಲ್ಲ, ಅವ್ರು ಕೇಳಿದ್ರೆ ನಾವು ಹೇಳ್ಬೇಕು ಹುಡುಗರಿಗೆ.
ಕೇಳಿಸ್ಕೊಂಡ್ರ ಹುಡುಗ್ರೆ? ಸ್ನೇಹಿತರೆ, ಒಂದೇ ಮಾತಿನಲ್ಲಿ ಶರೀಫ್ ಅವರು ಇವತ್ತಿನ ದಿನಮಾನವನ್ನು ಬಿಚ್ಚಿಟ್ಟಿದ್ದಾರೆ. ಅವತ್ತು ನಮ್ ಕಾಲದಲ್ಲಿ ನಾವು ಸೀನಿಯರ್ಗಳು ಹೇಳ್ದಾಗ ಕೇಳ್ತಾ ಇದ್ವು, ಈಗ ಮಕ್ಳು ಹೇಳ್ದಂಗ ಇವ್ರು ಕೇಳ್ಬೇಕ ಹಂಗ?
ಹೌದು, ಅವ್ರು ಕೇಳಿದ್ರೆ
ನೀವ್ ಹೇಳ್ಕೊಟ್ಟಿದ್ ಕೆಲ್ಸ ಕಲಿಯಲ್ವಾ?
ನಾವು ಏನೋ ಹೇಳ್ತೀವಿ, ಅದು ಒಂದೊಂದು ಹೇಳ್ತಾರೆ, ಜಾಸ್ತಿ ಮಾತಾಡ್ತಾರೆ. ಅವ್ರು ಹೇಳಿದ್ರೆ ನಾವು ಕೇಳ್ಕೋಬೇಕು, ಇಲ್ಲಾಂದ್ರೆ ನೀನ್ ಇಲ್ಲಾಂದ್ರೆ ಬೇರೆ
ಹೊರಟೋಗ್ಬಿಡ್ತಾರೆ.
ಅಷ್ಟೇ. ಹೋಗಲ್ಲ, ನಾನು ಹೋಗ್ತೀನಿ, ನೀನ್ ಯಾರು, ನಿನ್ನ ಅಂಗಡಿ ಇಲ್ಲ ಅಂದ್ರೆ ಎಷ್ಟೋ ಅಂಗಡಿಗಳೈತೆ, ನಾನು ಕರೀತಾ ಇದ್ದಾರೆ, ನಾನು ಹೋಗ್ತೀನಿ.
ಅಬಾ ಬಾಬಾ, ಓಹೋ ಹೋ ಹೋ. ಯಾರೋ ಒಬ್ಬ ಬಂದು ಅಣ್ಣ ನಾನು ಪಂಚರ್ ಅಂಗಡಿ ಹಾಕ್ಬೇಕು ಅಂತ ಇದೀನಿ ಅಂತ ಹೇಳ್ತಾನೆ, ಅವನಿಗೆ ನೀವೇನ್ ಹೇಳ್ತೀರಾ?
ಹಾಂ ಆಗಿ ಸರ್ ಅಂತೀನಿ.
ಅಲ್ಲ, ಏನಾರು ಏನೋ ಹಿಂಗಿಡು ಹಿಂಗ್ ಮಾಡು ಅಂತ ಏನ್ ಹೇಳ್ತೀರಾ?
ಅದು ಹೊಸ ಟೈರು ಮಾಮೂಲಿ ಚೆನ್ನಾಗಿ ಬಂಡವಾಳ ಹಾಕಿ ಎಲ್ಲ ಐಟಮ್ ಇಕ್ಕು ಚೆನ್ನಾಗಿ ಆಗುತ್ತೆ ವ್ಯಾಪಾರ ಅಂತ ಹೇಳ್ಕೊಡ್ತೀನಿ.
ಹ ಹ ಹ್ಮ್ ಹ್ಮ್
ಅದು ಒಳ್ಳೆ ಸ್ಪಾಟ್ ಬೇಕು, ಎಲ್ಲಿ ಬೇಕಲ್ಲ ಹಾಕ್ಬಿಟ್ರೆ ಓಡಲ್ಲ, ಎಲ್ಲಿ ಓಡ್ತದೆ?
ಹೌದಾ? ಹ
ಇವಾಗ ಇಲ್ಲೇ ಓಡೋದು, ಬೆಳಗಿಂದ ಕೂತಿದ್ದೀನಿ, ಯಾರು ಬಂದು ಒಂದು ಪಂಚರ್ ಆಗಂತ ಹೇಳಿಲ್ಲ.
ಹ ಹ್ಮ್ ಹ್ಮ್
ಅಂತ ಟೈಮ್ನಲ್ಲಿ ಎಲ್ಲೋ ಎಲ್ಲೋ ಆಗ್ಬಿಟ್ರೆ ಆಗಲ್ಲ. ಎಲ್ಲನೂ ಚೆನ್ನಾಗಿ ಸ್ಪಾಟ್ ನೋಡು, ಇಲ್ಲಾಂದ್ರೆ ನೀನು ನೋಡು, ಇಲ್ಲಾಂದ್ರೆ ನಾನು ನೋಡಿ ಹೇಳ್ತೀನಿ, ಆವಾಗ ಹಾಕೋಣ ಚೆನ್ನಾಗಿ.
ಹ್ಮ್ ಹ್ಮ್
1-2 ಲಕ್ಷ ಆ ಥರ ಬಂಡವಾಳ ಇಟ್ಟು
ಈಗ 2 ಲಕ್ಷ ಬೇಕಾ ಬಂಡವಾಳ?
ಬೇಕು, ಈ ಕಾಲಕ್ಕೆ ಬೇಕೇ ಬೇಕು.
ಹ್ಮ್
ಆ ಬರೀ ಮೋಟ್ರ್ ತಗೋಬೇಕಂದ್ರೆ 80,000 ಆಯ್ತು ಮೋಟ್ರ್ ಅದು.
ಆ ಮೋಟರ್.
ಹಾಂ, ಏರುದು.
ಹ್ಮ್ ಹ್ಮ್ ಹಾ, ಬಂಡವಾಳ ಇದಕ್ಕೆ ಅಂದ್ರೆ ಟೂಲ್.
ಮತ್ತೆ ಟೂಲ್ಸು ಈ ಟೈರ್ಗಳು ಕಮ್ಮಿ ಅಂದರೆ 1,000 ರೂಪಾಯಿ, ಇಲ್ಲ ಅಂದರೆ ಟೈರ್ ಬರೋಲ್ಲ.
ಹ್ಮ್ ಹ್ಮ್
ಒಂದು 50 ಟೈರ್ ಹಾಕ್ಬೇಕಂದ್ರೆ ಹಾಂ, ಅದ್ರ ಕಾರ್ ಟೈರ್ ಹಾಕ್ಬೇಕಂದ್ರೆ ಜಾಸ್ತಿ ಬೇಕೇ ಬೇಕು.
50,000. ಹ್ಮ್
ಒಂದೊಂದು ಟೈರ್ 3,000, 4,000, 5,000 ಆಯ್ತು ಟೈರು.
ಈ ಹಳೆ ಟೈರು ಬಂದು ತಗೊಂಡೋಯ್ತಾರಾ ಜನ?
ನಮ್ಮವರು ಬಡವರು ಬರ್ತಾರೆ, 200, 300 500 ಇರೋವನು ಕೊಟ್ಬಿಡ್ತಾನೆ, ಇಲ್ಲವನು ಏನು ಮಾಡ್ತಾನೆ, ನನ್ನ ಹತ್ರ ಇಷ್ಟ ಇದೆ ಸರ್ ಕೊಡೋದು
ಹ್ಮ್ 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 ಅದು ಕೊಟ್ಬಿಡ್ತೀರಾ?
ಕೊಡು, ಹೆಚ್ಚು ಕಮ್ಮಿ.
ಕೇಳಿಸ್ಕೊಂಡ್ರ ಸ್ನೇಹಿತರೆ, ಬಡವರು ಬಂದು ಅಣ್ಣ ನನ್ನ ಹತ್ರ ಇಷ್ಟೇ ಇರೋದು 200-300 ಟೈರ್ ಕೊಡೋಣ ಅಂತ ಹಾಕಿ ಕಳಿಸ್ತಾರೆ. ಮಾನವೀಯತೆ ಬದುಕಿರೋದು ಕೆಳ ಸಮಾಜದಲ್ಲಿ. ಈ ದೇಶದಲ್ಲಿ ಮಾನವೀಯತೆ ಉಸಿರಾಡ್ತಾ ಇದ್ರೆ ಅದು ಬೀದಿಯಲ್ಲಿ, ಬೀದಿಯ ಬದಿಯ ಬದುಕಿನಲ್ಲಿ ಈ ಸಮಾಜ ಸ್ವಾಸ್ಥತೆಯನ್ನ ಕಾಪಾಡ್ಕೊಂಡಿದೆ ಅಂತ ನಾನು ಇವ್ರನ್ನ ಮಾತಾಡಿಸಿದಾಗ ನನ್ನ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಈ ಪಂಚರ್ ಅಂಗಡಿಗೆ ಶುಭವಾಗ್ಲಿ. ದಿನಾ ಪಂಚರ್ ಹಾಕ್ಸ್ಕೊಳ್ಳೋರು ಬರ್ಲಿ. ಅಂದ್ರೆ ನಿಮ್ ಗಾಡಿಗಳೆಲ್ಲ ಪಂಚರ್ ಆಗ್ಲಿ ಅಂತಲ್ಲ, ಪಂಚರ್ ಹಾಕ್ಸ್ಕೊಳ್ಳಿ ಬನ್ನಿ, ಹೊಸ ಟೈರ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ, ಇವ್ರ ಬದುಕನ್ನು ಹಸನಾಗಿಸಿ. ಯಾಕೆಂದ್ರೆ ಈ ಸಮಾಜ ಸ್ವಾಸ್ಥ್ಯತೆ ಇರ್ಬೇಕು ಅಂದ್ರೆ ಎಲ್ರ ಹೊಟ್ಟೆನೂ ತಂಗಿರ್ಬೇಕ್ರಿ. ಒಬ್ಬರ ಹೊಟ್ಟೆ ಖಾಲಿ ಇದ್ದು ಒಬ್ಬರ ಹೊಟ್ಟೆ ತುಂಬಿದ್ರೆ ಸಮಾಜ ಆರೋಗ್ಯಕರವಾಗಿರೋದಿಲ್ಲ. ಎಲ್ರ ಹೊಟ್ಟೆನೂ ತಣ್ಣಗಿರ್ಲಿ, ಎಲ್ಲರ ಹೊಟ್ಟೆಗೂ ಭಗವಂತ ಒಂದಿಷ್ಟು ಅನ್ನ ಕೊಡ್ಲಿ, ಇವ್ರನ್ನೆಲ್ಲ ಚೆನ್ನಾಗಿಟ್ಟಿರ್ಲಿ, ಇವ್ರ ಮಕ್ಕಳನ್ನ ಇವ್ರು ಚೆನ್ನಾಗಿ ಓದಿಸ್ಲಿ, ಮುಂದುವರಿಲಿ ಅವರು. ಇವತ್ತಿಗೆ ಈ ಬಿಸ್ನೆಸ್ ಸಾಕು ಅಂತ ಇವರು ಎಷ್ಟು ಸಂಕಟದಲ್ಲಿ ಹೇಳ್ತಾ ಇದ್ದಾರೆ, ಅದು ಈ ಸಂಕಟ ಇವತ್ತಿಗೆ ಇವ್ರಿಗೆ ಕೊನೆ ಆಗ್ಬಿಡ್ಲಿ. ವೀಕ್ಷಕರೇ, ಒಂದೊಂದು ಅಂಗಡಿಯಲ್ಲಿ, ಒಂದೊಂದು ಗಾಡಿಯಲ್ಲಿ, ಒಂದೊಂದು ಬೀದಿಯ ಬದಿಯಲ್ಲಿ ಒಂದೊಂದು ಕಥೆ ಇರುತ್ತೆ, ಒಂದೊಂದು ಜೀವನ ಇರುತ್ತೆ, ಒಂದೊಂದು ಬದುಕಿನ ಬವಣೆ, ಸಂತಸ, ಸಂಭ್ರಮ, ಆತಂಕ, ಮುಂದೆ ಮಳೆ ಬರುತ್ತೋ ಇಲ್ವೋ ಅಂತ ಒಂದು ನಿರೀಕ್ಷೆ, ಆಸೆಗಂಡುಗಳಿಂದ ತುಂಬಿದಂತ ಬದುಕು, ಆ ನಿರೀಕ್ಷೆಯನ್ನ ತುಂಬಿಕೊಂಡಿರ್ತಕ್ಕಂಥ ನಮ್ಮ ಅಶ್ರಫ್ ಸಾಹೇಬರು. ಇವರೆಲ್ಲದರ ಒಟ್ಟು ಮೊತ್ತ ಈ ಭರತ ಭೂಮಿಯ ಬದುಕು ಕಂಡ್ರೆ. ಅಂತ ಒಂದು ಬದುಕಿನಲ್ಲಿ ಬಾಳ್ತಾ ಇರ್ತಕ್ಕಂಥ ಒಂದು ಅಂಶ ಈ ಪಂಚರ್ ಅಂಗಡಿಯವರು. ಇವ್ರನ್ನ ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿಟ್ಟಿರ್ಲಿ, ಇವ್ರಿಗೆ ದುಡ್ಡು ಕೊಡದೆ ಓಡೋಗಿರೋರೆಲ್ಲ ಬಂದು ವಾಪಸ್ ದುಡ್ಡು ಕೊಡ್ಲಿ, ಇವ್ರ ಬದುಕು ಹಸನಾಗ್ಲಿ, ಇವ್ರ ಮಕ್ಕಳೆಲ್ಲ ಚೆನ್ನಾಗಿ ಓದಿ ವಿದ್ಯಾವಂತರಾಗ್ಲಿ, ಒಳ್ಳೆ ಕೆಲಸಕ್ಕೆ ಸೇರ್ಲಿ, ತಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನೀವು ಎಲ್ಲ ಹಾರೈಸಿ, ನಾನು ಹಾರೈಸ್ತೀನಿ. ನಮಸ್ಕಾರ ಅಶ್ರಫ್ ಅವರೇ.
ನಮಸ್ಕಾರ.
ಬದುಕ ಬಂಡಿ, ಬದುಕ ಬಂಡಿ, ಬದುಕ ಬಂಡಿ.
ಸ್ನೇಹಿತರೆ, ಈಗ ಜಮಾನ ಹೆಂಗಿದೆ ಅಂತಂದ್ರೆ, ನಮ್ ಕಾಲದಲ್ಲಿ ಒಂದು ಚಪ್ಪಲಿನ 5 ವರ್ಷ, 6 ವರ್ಷ, 7 ವರ್ಷ ಅದು ಕೆಳಗಡೆ ತೂತು ಬಂದು ನಮ್ ಕಾಲ್ ತೂತ್ ಬೀಳೋವರೆಗೂ ಒಂದೇ ಚಪ್ಪಲಿ. ಯಾಕೆಂದ್ರೆ ಕಿತ್ತೋದ್ರೆ ಹೊಲ್ಕೊಡೋಕ್ಕಿಂತ ಪುಣ್ಯಾತ್ಮರು ಇರ್ತಾ ಇದ್ರು. ಆಗ ಇವ್ರ ಹತ್ರ ಎಷ್ಟೇ ದೂರ ಆದ್ರೂ ಹುಡ್ಕೊಂಡೋಗಿ ಇವ್ರನ್ನ ಹೊಲ್ಸ್ಕೊಂಡ್ ಬರ್ತಾ ಇದ್ವು. ಆಗೆಲ್ಲ ನೀವು ನಂಬಲ್ಲ, 10 ಪೈಸಾ, 5 ಪೈಸಾ, 20 ಪೈಸಕ್ಕೆ ಇವ್ರ ಜೀವನ ಕಳೆದ್ಬಿಟ್ಟಿದ್ದಾರೆ. 10 ಪೈಸಾ, 5 ಪೈಸಾ, ಕೆಲವ್ರು ಅದನ್ನು ಕೊಡ್ತಾ ಇರ್ಲಿಲ್ಲ. ಈಗ ಹಂಗಿಲ್ಲ. ಈಗ ಬದುಕು ಹೇಗಿದೆ, 100 ರೂಪಾಯಿ ಚಪ್ಪಲಿ ಕಿತ್ತೋದ್ರೆ ಎಸ್ಬಿಟ್ಟು ಇನ್ನೊಂದು 100 ರೂಪಾಯಿ ಕೊಟ್ಟು ಚಪ್ಪಲಿ ತಗೋತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ, ಇಂಥ ಒಂದು ಸಂಕ್ರಮಣ ಕಾಲದಲ್ಲಿ ಇವ್ರ ಬದುಕು ಹೇಗಿದೆ ಅಂತ ಮಾತಾಡ್ಸುವಂತ ಪ್ರಯತ್ನ. ಅಣ್ಣ ನಮಸ್ಕಾರ ನಿಮ್ಗೆ.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕಾರ್ತಿಕ್ ಅಂತ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತೀರಾ?
23 ವರ್ಷದಿಂದ ಮಾಡ್ತಾಯಿದ್ದೀನಿ.
23 ವರ್ಷದಿಂದ. ಈಗ ಎಷ್ಟು ವರ್ಷ ನಿಮ್ಗೆ?
ನನಗೆ 40.
40 ಅಂದ್ರೆ ಹೆಚ್ಚು ಕಡಿಮೆ ನೀವು 16, 17 ವರ್ಷಕ್ಕೆ.
17 ವರ್ಷ ಬಂದೆ. 16 14ಕ್ಕಂದ ಬೆಂಗಳೂರು ಬಂದೆ.
ಹಾ
ನಂದು ಸ್ವಂತ ಊರು ತಮಿಳ್ನಾಡು, ತಮಿಳ್ನಾಡು ತಿರುವಣ್ಣಾಮಲೈ ಡಿಸ್ಟಿಕ್.
ಹಾ ಹಾ ಹಾ
ಏನೋ ನಡೀತಾ ಇದೆ. ಆವಾಗ ನೀವು ಹೇಳಿದ ಥರ ಅವಾಗ ಪರವಾಗಿಲ್ಲ, ಈಗ ಎಲ್ಲ ಫ್ಯಾನ್ಸಿ ಬಂದ ಮೇಲೆ ಎಲ್ಲ ಸ್ವಲ್ಪ ಕಲ್ಸ ಕಡಿಮೆನೇ ಇದೆ. ಸರಿ, ಅವಾಗಿಂದ ಮಾಡ್ತೀವಿ ಅಂತ ಮಾಡ್ತಾ ಇದ್ದೀನಿ, ಏನೋ ಜೀವನ ಓಡ್ತಾ ಇದೆ.
ಈಗ ನಾವು ನೋಡ್ತಿದ್ದಂಗೆನೆ ಚಪ್ಪಲಿ ಬಿಟ್ಬಿಟ್ಟು ಆ ಕಡೆ ಈ ಕಡೆ 2 ನಿಮಿಷ ನೋಡೋಷ್ಟ್ರಲ್ಲಿ ಹೊಲ್ಕೊಟ್ಬಿಡ್ತೀರಲ್ಲ, ಅದ್ ಹೆಂಗ್ ಕಲ್ತ್ರಿ ಅದನ್ನ?
ಅದು ಮನೆ ಕಸುಬು, ನಮ್ಮ ತಾತ ಅಪ್ಪ ಮಾಡಿರೋದು, ಅದು ನಾವು ಕಲ್ತ್ಕೊಂಡಿದ್ದೀವಿ. ಅದು ಕಲ್ತಿ
ಎಷ್ಟು ವರ್ಷ ತಗೊಂಡ್ರಿ? ಈಗ ನಿಮ್ಮ ಅಪ್ಪನ ಜೊತೆ ಕೆಲಸ ಕಲಿಯಕ್ ಶುರು ಮಾಡಿ ಎಷ್ಟು ದಿನ ಆಯ್ತು ನೀವು?
ಇಲ್ಲ, ನಾನು ಒಂದು ತಿಂಗಳಲ್ಲಿ ಕೆಲಸ ಕಲ್ತ್ಕೊಂಡೆ. ಒಂದು ತಿಂಗಳು ಕಲ್ತ್ಕೊಂಡೆ.
ಒಂದ್ ತಿಂಗಳಲ್ಲಿ ಕಲ್ತ್ಬಿಟ್ರ? ಹೌದಾ?
ಒಂದು ತಿಂಗಳು ಜೊತೆ ಅಪ್ಪನ ಜೊತೆಲಿ ಕೂತಿದ್ದೆ, ಒಂದು ತಿಂಗಳಲ್ಲಿ ಕಲ್ತ್ಕೊಂಡೆ.
ನಿಮ್ ತಂದೆಯವ್ರು ಎಲ್ಲಿಟ್ಟಿದ್ರಿ ಅಂಗಡಿ?
ನನ್ನ ತಂದೆಯವರು ಬನಶಂಕರಿ ಅಲ್ಲಿ ಇಟ್ಟಿದ್ರು ಆವಾಗ.
ಹಾ. ಯಾವ ಏರಿಯಾ?
ಅಲ್ಲಿ ಬನಶಂಕರಿ ಯಾರಪ್ಪ ನಗರ ಅಂತ.
ಯಾರಮ್ಮ? ಇಲ್ಲಿ ನಮ್ಮ ಬನಶಂಕರಿ ಯಾರಮ್ಮ ನಗರಲ್ಲಿ.
ಹಾಂ, ಇಲ್ಲಿ ಯಾರಪ್ಪ ನಗರ, ಹೌದು ಹೌದು, ಅಲ್ಲಿದ್ದರು.
ಹಾ, ಓಕೆ. ಹಾ. ಹ್ಮ್
ಆಮೇಲೆ ಅಪ್ಪ ತೀರೋದ್ರು.
ಹ್ಮ್
ನಾನು 10th 10ನೇ ಕ್ಲಾಸ್ ಓದ್ತಾ ಇದ್ದೆ.
ಹ್ಮ್
ಅಪ್ಪ ತೀರೋದ್ಮೇಲೆ ಆಮೇಲೆ ನಮಗೆ ಅಲ್ಲ ಹಳ್ಳಿ ಕಡೆ ಅಲ್ವಾ, ಫ್ಯಾಮಿಲಿ ರನ್ ಮಾಡ ಅಂತ ನಾನು ನನ್ನ ಕೆಲಸಕ್ಕೆ ಬಂದ್ಬಿಟ್ಟೆ.
ಹ್ಮ್ ಹ್ಮ್ ನೀವು SLC ಓದೋದನ್ನ ನಿಲ್ಲಿಸಿ ಕೆಲ್ಸಕ್ಕೆ ಬಂದ್ರಿ.
SLC ಮುಗೀತು, ಮುಗಿಸ್ಬಿಟ್ಟು ನಾನು ಬೆಂಗಳೂರು ಬಂದೆ.
ಹಾ. ಹ್ಮ್ ಹ್ಮ್ ಸ್ನೇಹಿತರೆ, ನೀವು ಯಾವತ್ತು ಇನ್ಮೇಲೆ SLC ಓದಿದ್ದೀನಿ, PUC ಓದಿದ್ದೀನಿ ಅಂತ ಅವನೊಂದು ಕಡಿಮೆ ದೃಷ್ಟಿ ನೋಡಬಾರ್ದು.
ಅವಾಗಿಂದ ಬಂದು
ಇಡೀ ಸಂಸಾರಕ್ಕೋಸ್ಕರ ತನ್ನ ವಿದ್ಯೆಯನ್ನ ತ್ಯಾಗ ಮಾಡಿ ಇವರು ಸಂಸಾರದ ನೊಗವನ್ನ ತಮ್ಮ ಮೇಲೆ ಹಾಕೊಂಡು ಎಳಿತಾ ಇರ್ತಾರೆ. ಅಂಥದ್ರಲ್ಲಿ ಕಾರ್ತಿಕ್ ಅವರು ಒಬ್ರು. ನಿಮ್ ತಂದೆ ತೀರ್ಕೊಳಕ್ ಮುಂಚೆ ಎಷ್ಟು ವರ್ಷದಿಂದ ಅವ್ರ ಜೊತೆ ಅಂಗಡಿಯಲ್ಲಿದ್ರಿ?
ಇಲ್ಲ, ನಾನು ಸ್ಕೂಲ್ ರಜೆ ಬಿಡುವಾಗ ಬರ್ತಾ ಇದ್ದೆ.
ಹಾ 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 ಹಾ.
ನಾನು ಕಲ್ಸಕ್ಕೆ ಆಮೇಲೆ ಬಂದಿದ್ದೆ. ಅವ್ರು ತೀರೋದ್ಮೇಲೆ ನಾನು ಕಲ್ಸಕ್ಕೆ ಬಂದಿದ್ದು. ಅವರು ಇರುವಾಗ ನಾನು ರಜೆ ಬಿಟ್ಟರೆ, ಸ್ಕೂಲ್ ರಜೆ ಬಂದರೆ ಒಂದು ವಾರ, ಒಂದು 10 ದಿನ, ಒಂದು ತಿಂಗಳು ರಜೆ ಬಂದರೆ ಅವ್ರ ಜೊತೆಲಿ ಇದ್ದಿದ್ದೆ.
ಸೊ ನೀವು ಆ ರಜಾದಿಂದಲೇ ಕೆಲಸ ಕಲ್ತ್ಬಿಟ್ರಾ?
ಆ ಕೆಲಸ ಆವಾಗ ಜೊತೆಲಿ ನಾನು ಕುತ್ಕೊಂಡು ಪಾಲಿಶ್ ಮಾಡೋದು, ಹೋಗೋದು, ಆ ಥರ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಅವರು ತೀರೋದ್ಮೇಲೆ ಆಮೇಲೆ ಹೊಲ್ಸ್ಕೊಳ್ಳೋಕ್ಕೆ ಕಲ್ತ್ಕೊಂಡು.
ಈಗ ನಿಮ್ ತಂದೆ ಹೊಲಿತಾ ಇದ್ರಲ್ಲ ಚಪ್ಪಲಿ, ಎಷ್ಟು ಕೊಡ್ತಾ ಇದ್ರಾಗ ಚಪ್ಪಲಿ ಹೊಲ್ಸ್ಕೊಳ್ಳೋರು?
ಆವಾಗ 1 ರೂಪಾಯಿ ಒಂದು ಪಟ್ಟಿ ಹೊಲ್ಸಿದ್ರೆ, 1 ರೂಪಾಯಿ, 1 ರೂಪಾಯಿ, ಒಂದು ಪಟ್ಟಿ ಹೊಲ್ಸಿದ್ರೆ 1 ರೂಪಾಯಿ.
1 ರೂಪಾಯಿ. 1 ರೂಪಾಯಿ ಸ್ನೇಹಿತರೆ, 1 ರೂಪಾಯಿ ಒಂದ್ ಪಟ್ಟಿ ಹೊಲ್ಸಿದ್ರೆ. ಈಗ ಎಷ್ಟು ತಗೋತೀರಾ?
ಈಗ 20 ರೂಪಾಯಿ.
20 ರೂಪಾಯಿ ತಗೋತೀರಾ. ಹಾ. ಈಗ ನಿಮ್ಗೆ
ಈಗ ಇನ್ನೊಂದು, ಅವಾಗ ಕಲ್ಸಕ್ಕೂ ಇವಾಗ ಕಲ್ಸಕ್ಕೂ ವ್ಯತ್ಯಾಸ ಇದೆ. ಹೆಂಗಂದ್ರೆ ಅವಾಗೆಲ್ಲ ಚಪ್ಪಲ್ಲು ಎಲ್ಲ ಪೇಸ್ಟಿಂಗ್ ಚಪ್ಪಲ್ ಚೆನ್ನಾಗಿ ಒಂದೊಂದು ಒಬ್ರೊಬ್ರು 4-5 ಜೊತೆ ಚಪ್ಪಲಿ ಹಾಕ್ತಾ ಇದ್ರು, ಕಲ್ಸ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಇವಾಗೆಲ್ಲ ಮೋಲ್ಡೆಡ್ ಚಪ್ಪಲ್ಸು, ಎಲ್ಲ ಮೋಲ್ಡೆಡ್ ಚಪ್ಪಲ್.
ಹಾ ಹಾ ಹಾ
ಈಗ ಕಲ್ಸುವುದಂದ್ರೆ ಇವಾಗ ಅವ್ರು ಸಾರು ಹಾಕೊಂಡಿದ್ರೆ ಆ ಥರ ಒಂದು ಪಟ್ಟಿ ಸಿಗತ್ತೆ ನನಗೆ.
ಹ್ಮ್ ಹಾ
ಇವಾಗ ಒಂದು ಪಟ್ಟಿ ಹೊಲ್ಸ್ರೆ 20 ರೂಪಾಯಿ.
ಹ್ಮ್
ಆ ಅವಾಗ ನಾನು 20 ವರ್ಷ ಮುಂಚೆ ಮಾಡುವಾಗ ಆ ಚಪ್ಪಲಿ ಎಲ್ಲ ಸುತ್ತ ಹೊಲಿಬೇಕು ನನಗೆ.
ಹಾ
ಅದು 20 ರೂಪಾಯಿಗೆ ಈ 20 ರೂಪಾಯಿಗೆ ತುಂಬ ವ್ಯತ್ಯಾಸ ಇದೆ, ಭಾಳ ವ್ಯತ್ಯಾಸ ಇದೆ.
ಬಹಳ ವ್ಯತ್ಯಾಸ ಇದೆ, ಬಹಳ ವ್ಯತ್ಯಾಸ ಇದೆ. ಈಗ ನೀವು, ಈಗ ನಾನು ಬಂದು ಒಂದ್ ಸೈಜ್, ನಂಗೆ ಸೈಜ್ ಚಪ್ಪಲಿ ಕೊಟ್ಬಿಟ್ಟು ಹೊಲ್ಕೊಡ್ತೀರಾ?
ಹೊಸದಾಗಿ ಮಾಡ್ತೀನಿ, ಹೊಸ ಚಪ್ಪಲಿ ಮಾಡ್ಕೊಡ್ತೀವಿ.
ಹೊಸ ಚಪ್ಪಲಿ ಹೊಲ್ಕೊಡ್ತೀರಾ? ಹೌದಾ?
ಹೌದು,
ಈಗ ಒಂದು ಹೊಸ ಚಪ್ಪಲಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಹೊಸ ಚಪ್ಪಲಿ ಮಾಡಿದ್ರೆ ಆಂಬೂರ್ ಲೆದರಿಂದ ಮಾಡೋದು 1000 ರೂಪಾಯಿ ಆಗುತ್ತೆ. ಹಾಂ, 1000 ರುಪೀಸ್ ಆಗುತ್ತೆ.
1000 ರುಪೀಸ್ ಚಪ್ಪಲಿ. ಈಗ ಶೂಸ್, ಈಗ ಅದು ಅವ್ರು ಹಾಕಿರೋ ಥರದ ಶೂಸ್ ಮಾಡ್ಕೊಡ್ತೀರಾ?
ಹಾಕಿರೋ ಶೂಸು ಮಾಡ್ಕೊಡ್ತೀವಿ. ಅದೇ ನಾವು ಮಾಡೋದು ಲೆದರ್ಸು.
ಹಾಂ
ಇವಾಗ ಸಾರು ಹಾಕಿರೋದು ಅದು ಫ್ಯಾನ್ಸಿ, ಅದು ಆನ್ಲೈನ್ ತೊಗೊಂಡಿರ್ತಾರೆ, 500 600 ಅಂತ ತೊಗೊಂಡಿರ್ತಾರೆ.
ಹಾಂ ಹಾಂ ಹಾಂ
ನಾವು ಅದರಿಂದನೇ ಲೆದರಲ್ಲಿ ಮಾಡೋದು, ಆಂಬೂರ್ ಲೆದರಿಂದ ಮಾಡೋದು.
ಹಾಂ
ನನಗೆ ಮೆಟೀರಿಯಲ್ 850 ರೂಪಾಯಿ ಬೀಳುತ್ತೆ, ಅದು ಸೋಲು ವರ್ಕಿಂಗ್ ಎಲ್ಲ.
ಹಾಂ. ಹ್ಞೂ.
ನಾನು 1000 ರೂಪಾಯಿಗೆ ಮಾಡ್ಕೊಡ್ತೀನಿ. ಆ ಥರ 150 ರೂಪಾಯಿ.
ನೀವು ಈಗ ನೀವೇ ಹೇಳ್ದಂಗೆಲ್ಲ ಮೌಲ್ಡೆಡ್ ಚಪ್ಪಲಿ ಬರ್ತಾರೆ, ಅವ್ರ ಕಿತ್ತೋಯ್ತಾ ಚಪ್ಪಲಿ ಬಿಸಾಕ್ಬಿಟ್ಟು ಇನ್ನೊಂದು ತಗೊಂಡು ಸಂಸಾರ ಹೆಂಗ್ ನಡೆಸ್ತೀರಾ?
ಹ್ಞೂ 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 ಹೌದೌದು. <laughs> ಅದೇ ಈಗ ಆನ್ಲೈನ್ ಚಪ್ಪಲ್ ಬರುತ್ತೆ, ಅವರೇ ಆನ್ಲೈನ್ ಚಪ್ಪಲಿ ಹಾಕಿದ್ದಾರೆ, ಬ್ರಾಂಡೆಡ್ ಚಪ್ಪಲ್ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆನ್ಲೈನ್ ಚಪ್ಪಲ್ ಅವ್ರು ಹಾಕಿರ್ತಾರೆ, ಎರಡು ಹಾಕಿರ್ತಾರೆ.
ಎರಡು ಹಾಕಿರ್ತಾರೆ. ಹ್ಮ್
ಇವಾಗ ಆನ್ಲೈನ್ ಚಪ್ಪಲಿ ಮೇಲೆ 300 ರೂಪಾಯಿ ತೊಗೊಳ್ತಾರೆ, ಅದನ್ನ ಬಿಸಾಕ್ಬಿಡ್ತಾರೆ.
ಹ್ಮ್ ಹ್ಮ್.
2000 ರೂಪಾಯಿ ಚಪ್ಪಲಿ ತೊಗೊಂಡ್ರೆ ಅದು ಬಿಸಾಕಕ್ಕಾಗಲ್ಲ ಅಲ್ವಾ?
<laughs> ಕೇಳಿ ಸ್ನೇಹಿತರೆ ಕೇಳಿ, ಒಂದು ಗಾದೆ ಜ್ಞಾಪಕ ಬರುತ್ತೆ, ಟೀ ಕಪ್ಪಲ್ಲಿ ನೊಣ ಬಿದ್ರೆ ಟೀ ಚೆಲ್ತೀವಿ, ತುಪ್ಪದ ಡಬ್ಬಿಲಿ ನೊಣ ಬಿದ್ರೆ ನೊಣ ಎತ್ತಾಕ್ತೀವಿ ಕಣ್ರಿ, ತುಪ್ಪ ಇಟ್ಕೋತೀವಿ.
ಅದರಿಂದ ಒಂದು ಕೆಲಸ ನಡೆಯುತ್ತೆ. ಆ ಥರನೇ
ನಾವು ಹಂಗೇನೆ 2000 ರೂಪಾಯಿ ಚಪ್ಪಲಿ ಬಿಸಾಕಲ್ಲ ನೋಡಿ. ಇದೇ ಜೀವನ ಅನುಭವ ಅನ್ನೋದನ್ನ ಇದನ್ನೇ ನಾವ್ ಹೇಳೋದು. ಹಾ ಹೇಳಿ ಈಗ ಮುಂದಕ್ಕೆ. 2000 ರೂಪಾಯಿ ಚಪ್ಪಲಿ ಅವನು ಒಂದು ಬ್ರ್ಯಾಂಡೆಡ್ ಚಪ್ಪಲಿ.
ಅದು ಬಿಸಾಕಕ್ಕಾಗಲ್ಲ. ಬ್ರಾಂಡೆಡ್ ಚಪ್ಪಲು ಚೆನ್ನಾಗಿದೆ, ಅದನ್ನ ಕೆಲಸ ಮಾಡ್ತಾರೆ.
ಹೌದು. ಹ್ಮ್
ಅದರಿಂದನೇ ನನ್ನ ಜೀವನ ನಡೀತಾ ಇರೋದು.
ಹ್ಮ್.
ಈಗ ಬರೋದು ಆನ್ಲೈನ್ ಚಪ್ಪಲ ತೊಗೊಂಡ್ರೆ ನನ್ಗೆ ಅಂಗಡಿ ಮುಚ್ಚಿಬಿಟ್ಟು ನನ್ಗೆ ಊರ ಕಡೆ ಹೋಗ್ಬೇಕಷ್ಟೆ.
ಅಯ್ಯಯ್ಯಯ್ಯೋ. ಹ್ಮ್ ಹ್ಮ್.
ಆ ಥರ ಇದೆ ಬೆಂಗಳೂರು ಪರಿಸ್ಥಿತಿ, ಆ ಥರ ಇದೆ.
ಆ ಥರ ಇದೆ.
ಹೌದು.
ಈಗ ನೀವು ಮದುವೆ ಆಗಿದೆಯಾ?
ಮದುವೆ ಆಗಿದೆ, ಮಕ್ಕಳು 3 ಮಕ್ಕಳು, ಹೆಣ್ಮಕ್ಳು ಅವಳಿ ಜೋಳಿಗಳು, 13 ವರ್ಷ 8ನೇ ಕ್ಲಾಸ್ ಹೋಗ್ತವೆ.
ಮಕ್ಕಳು? ಹಾಂ ಹಾಂ. ಹ್ಮ್ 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 ಹ್ಮ್.
ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾವನೆ. ತಮಿಳ್ನಾಡಲ್ಲಿ ಇದ್ದಾರೆ ಹೆಣ್ಮಕ್ಳು, ಹೆಣ್ಸರು ಮಕ್ಕಳೆಲ್ಲ. ನಾನು ಇಲ್ಲಿ ಬರ್ತೀನಿ, 2 ವಾರ 3 ವಾರ ಕೆಲಸ ಮಾಡ್ತೀನಿ, ಹೋಗ್ತೀನಿ ಬರ್ತೀನಿ, ಹಂಗಿರ್ತೀನಿ ಅಷ್ಟೇ.
ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ದಿನಕ್ಕೆ ಅಂದಾಜಾಗಿ ನೋಡಿದ್ರೆ ಒಂದು 700-800 ರೂಪಾಯಿ ಮಾಡ್ತೀನಿ.
ಯಾರು ಚಪ್ಪಲಿನೇ ಹೊಲ್ಸ್ಕೊಳ್ದಿರ ಕಾಲದಲ್ಲಿ?
<laughs> ಅದೇ ಹೇಳಿದ್ನಲ್ಲ ಸರ್, ಇವಾಗ ಒಬ್ರು 2-3 ಜೊತೆ ಚಪ್ಪಲಿ ಹಾಕ್ತಾರೆ, ಒಂದು ನಾರ್ಮಲ್ಲು ಒಂದು ಬ್ರಾಂಡೆಡು.
ಹಾ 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 ಹಾ. ಹ್ಮ್
ಹಂಗಿರುವಾಗ ನಾರ್ಮಲ್ ಆಗಿರುವಾಗ ಅದನ್ನ ಬಿಸಾಕ್ಬಿಡ್ತಾರೆ, ಬ್ರಾಂಡೆಡ್ ಆಗಿರುವಾಗ ಕೆಲಸ ಮಾಡ್ಕೊಳ್ತಾರೆ.
ಹ್ಮ್.
ಅದು ಯಾವುದೋ ಒಂದು ಕೆಲಸ 2 ಕೆಲಸ ಸಿಕ್ಕಿದ್ರೆ ಹ್ಞೂ ಹ್ಞೂ
ಅಲ್ಲ, ಈಗ ಈ ಬೆಂಗಳೂರು ಜನಸಂಖ್ಯೆ ಹೋಲ್ಸಿದ್ರೆ ನೀವು ದಿನಕ್ಕೆ 20,000 ಸಂಪಾದನೆ ಮಾಡ್ಬೇಕು. ಅಷ್ಟು ಜನ ಓಡಾಡ್ತಾರಲ್ಲಪ್ಪ ಇಲ್ಲಿ.
<laughs> ಸರ್ ಆ ಥರ ಇಲ್ವಲ್ಲ ಸರ್.
ಹ ಇಲ್ಲ.
ನನಗೆ ಸಿಕ್ಕೋದು ಒಂದೆರಡು ಕೆಲಸ. ನೋಡಿ, ಬೆಳಗ್ಗೆ ಇವಾಗ 12 ಗಂಟೆ ಆಯಿತು, 50 ರೂಪಾಯಿ ಬೋಣಿ ಮಾಡಿದೆ.
ಹ ಹ.
ಇನ್ನು ಇಲ್ಲ ಎಷ್ಟು ಇನ್ನೂ ಸಂಪಾದನೆ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಕೂತಿದ್ದೀನಿ.
50 ರೂಪಾಯಿ ಬೆಳಗ್ಗೆಯಿಂದ.
50 ಅಂತ ಬೆಳಗ್ಗೆ ಆಯಿತು, 50 ರೂಪಾಯಿ ಮಾಡಿದ್ದೀನಿ ಅಷ್ಟೇ.
ಹ್ಮ್. ಮತ್ತೆ ಹೆಂಗ್ ನಡೆಸ್ತೀರಾ ಸಂಸಾರನ?
ಅದೇ ಸರ್, ಒಂದು ಅದೇ ಹೇಳಿದ್ನಲ್ಲ, ಒಂದು ನನ್ನ ಲೆಕ್ಕ ಇದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್. ಅಂದ್ರೆ ದೇವ್ರ ಮೇಲೆ ಭಾರ.
ದೇವ್ರ ಮೇಲೆ ಬರಬಿಟ್ಟು ನಾನು ಕೂತಿದ್ದೀನಿ ನನ್ನ ಕೆಲಸ.
ಈ ಮಕ್ಕಳು, ಇಬ್ಬರು ಮಕ್ಕಳು ಓದಿಸ್ಬೇಕು, ಚಿಕ್ಕ ಹುಡುಗನ್ ಓದಿಸ್ಬೇಕು, ಸಂಸಾರ ನಡಿಬೇಕು.
ನಡೀತಾ ನಿಜ.
ನೀವು ಒಟ್ಟು ಊಟ ತಿಂಡಿ ಏನ್ ಮಾಡ್ತೀರಾ ಇಲ್ಲಿ?
ಊಟ ತಿಂಡಿ ಎಲ್ಲ 3 ಹೊತ್ತು ಹೋಟ್ಲೆ, 3 ಹೊತ್ತು ಹೋಟ್ಲು.
ಮೂರೊತ್ತು ಹೋಟ್ಲು. ಹ್ಮ್. ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಾ ಅಂಗಡಿ ತೆಗಿಯಕ್ಕೆ?
ಬೆಳಗ್ಗೆ 8:30ಗೆ ಅಂಗಡಿ ಓಪನ್, ರಾತ್ರಿ 8 ಗಂಟೆ ತನಕ ಇದ್ದೀನಿ ಕಂಟಿನ್ಯೂ.
ಕಂಟಿನ್ಯೂ. ಈಗ ನಾನು ಬಂದು ಹೇಳ್ತೀನಿ ನೋಡೋಣ, ನಾನೀಗ ಒಂದು ಚಪ್ಪಲಿ ಅಂಗಡಿ ಹಾಕ್ಬೇಕು, ಚಪ್ಪಲಿ ಹೊಲೆದು ಎಷ್ಟು ಬಂಡವಾಳ ಬೇಕು?
ಹ್ಞೂ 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 ಸರ್, ಈಗ ನಾನು ಬಂದು ಬಂಡವಾಳ ಹಾಕಿ ಅಂದರೆ ನಾನು ಹೊಸ್ದಾಗಿ ಮಾಡ್ಬೇಕಾದ್ರೆ, ಹೊಸ್ದಾಗಿ ಚಪ್ಪಲಿ ಮಾರ್ಬೇಕಾದ್ರೆ ಬಂಡವಾಳ ಬೇಕು.
ಹ್ಮ್ ಹ್ಮ್
ನಾನು ಹೊಸ್ದಾಗಿ ಮಾರ್ತಾ ಇಲ್ಲ, ಹಳೆಯದನ್ನು ಉಳಿತಾ ಇದ್ದೀನಿ.
ಹ್ಮ್
ವಸ್ತು ಬೇಕಾದರೆ ನಾನು ಆರ್ಡ್ರ್ ಕೊಂಡು ತೊಗೊಂಡು ಮಾಡ್ಕೊಡ್ತೀನಿ ಅಷ್ಟೇ.
ಹ್ಮ್
ಬಂಡವಾಳ ಹಾಕೋಕ್ಕೆ ನನಗೆ ಒಂದು 1 ಲಕ್ಷ ರೂಪಾಯಿ ಬೇಕು, ಅಷ್ಟೊಂದು ಪರಿಸ್ಥಿತಿ ನನ್ನ ಹತ್ರ ಇಲ್ಲ.
ಹ್ಮ್ ಹ್ಮ್
ಬಂಡವಾಳ ಹಾಕ್ಬೇಕಾದ್ರೆ ನಾನೇ ಒಂದು 20 ಜೊತೆ ರೆಡಿ ಮಾಡಬೇಕಾದ್ರೆ ಅಂಗಡಿ ಓಪನ್ ಮಾಡುವಾಗ ಖಂಡಿತ 1 ಲಕ್ಷ ರೂಪಾಯಿ ನನಗೆ ಬೇಕು.
ಹ್ಮ್
ನನ್ನ ಹತ್ರ ಅಷ್ಟು ಇಲ್ಲ.
1 ಲಕ್ಷ ಬೇಕು.
ನಾನು 1 ಲಕ್ಷ ಬೇಕೇ.
ಹ್ಮ್
1 ಲಕ್ಷ ಇದ್ದರೆ ಒಂದು ಚಿಕ್ಕದಾಗಿ ಒಂದು ಸ್ಟೋರ್ ಇಕ್ಕೋಣ.
ಹ್ಮ್ ಈಗ ಏನು ಇಲ್ಲಪ್ಪ, ನಾ ಬರೀ ಚಪ್ಪಲಿ ಹೊಲ್ಕಂಡೆ ನಾನು ಜೀವನ ಮಾಡ್ತೀನಿ ಅಂದ್ರೆ ಏನ್ ಮಾಡಿ?
1 ಲಕ್ಷ ಇದ್ದರೆ ಹೌದು.
ಎಷ್ಟು ಬೇಕು ಅದಕ್ಕೆ?
ಅದಕ್ಕೂ ಸ್ವಲ್ಪ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ನನಗೆ ಸ್ವಲ್ಪ ಮೆಟೀರಿಯಲ್ ತೊಗೋಬೇಕು. ಮೆಟೀರಿಯಲ್ ತೊಗೊಂಡು ಒಂದೊಂದು 2 ದಿನಕ್ಕೆ 3 ದಿನಕ್ಕೆ ಮೆಟೀರಿಯಲ್ ಸಿಗುತ್ತೆ.
ಹ್ಮ್
ಒಂದು 500 ರೂಪಾಯಿ ಖರ್ಚು ಮಾಡಿದ್ರೆ ಒಂದು 2-3 ದಿನಕ್ಕೆ ನಾನು ಓಡಿಸ್ಬೋದು.
ಹ್ಮ್ ಈಗ
500 ರೂಪಾಯಿ ಖರ್ಚು ಮಾಡಿದ್ರೆ. ಹಾಂ
ಈ ಚಪ್ಪಲಿ ಹೊಲ್ಕೊಂಡೇ ಜೀವನ ಮಾಡ್ತಾ ಇದೀರಲ್ಲ, ಒಬ್ಬ ಚಪ್ಪಲಿ ಹೊಲಿಯೋನ್ಗೆ ಇರ್ಬೇಕಾಗಿದ್ದು ಏನು ತಲೆ ಒಳಗೆ?
ಹ್ಞೂ
ಏನ್ ಕ್ಯಾರೆಕ್ಟರ್ ಇರ್ಬೇಕು ಅವನಿಗೆ?
ಕೆಲಸ ಚೆನ್ನಾಗಿ ಮಾಡಬೇಕು.
ಒಂದು.
ಹಾಂ, ಕೆಲಸ ಚೆನ್ನಾಗಿ ಮಾಡಬೇಕು.
ಆಮೇಲೆ
ಅದೇ ಕೆಲಸ ಕೊಡೋರು ನಂಬಿಕೆ ಇರಬೇಕು ನಾನು ಅಷ್ಟೇ. ಕೆಲಸ ಕೊಡೋರಿಗೆ ನಂಬಿಕೆ ಆಗಿರ್ಬೇಕು ನಾನು ಅಷ್ಟೇ,
ಕೆಲಸ ಕೊಡೋನು ನಂಬಿಕೆ ಆಗಿರ್ಬೇಕು.
ನಂಬಿಕೆ ಆಗಿರ್ಬೇಕು ಅವ್ರು.
ಈಗ ಗಿರಾಕಿಗಳೆಲ್ಲರೂ ನಿಮ್ಗೆ ನಗ್ತಾ ನಗ್ತಾನೆ ಮಾಡ್ತಲ್ಲ, ಯಾವ ಒಂದೇ ಒಲೆ ಏಯ್ ಸರಿ ಮಾಡಲ್ಲ ಅಂತಾರೆ, ಅವ್ರಿಗೇನ್ ಮಾಡ್ತೀರಾ?
ಇಲ್ಲ ಆ ಥರ ಇದೆಲ್ಲ ಈಗ ಇಲ್ಲ.
ಹ್ಮ್
ಒಂದು 5-6 ವರ್ಷ ಮುಂಚೆ ಆ ಥರ ಇತ್ತು.
ಇತ್ತ?
ಹಾಂ, ಇತ್ತು.
ಹೆಂಗಿತ್ತು ಆ ಕಸ್ಟಮರು?
ಆವಾಗ ಬಂದು ಕಾಳು ಇಟ್ಬಿಡು, ಪಾಲಿಶ್ ಮಾಡು ಮಾಡಿಬಿಟ್ರೆ ಕಾಸು ಕೇಳಿದ್ರೆ ಬರೋ ಒಂಥರ ಒಡೆಯಕ್ಕೆ ಬರೋದು, ಒಂಥರ ಒಡೆಯಕ್ಕೆ ಬರೋದೇ ಇತ್ತು.
ಹೊಡಿಯಕ್ ಬರೋದು,
ಒಡೆಯಕ್ಕೆ ಬರೋದಿತ್ತು.
ಪಾಲಿಶ್ ಮಾಡಿಸ್ಕೊಂಡು ದುಡ್ಡು ಕೇಳಿದ್ರೆ
ನನ್ನ ಪಾಲಿಶ್ ಮಾಡ್ಕೊಂಡು ಒಡೆಯಕ್ಕೆ ಬರೋದೇ ಇತ್ತು. ನನ್ನ ಹತ್ರ ಕಿತ್ಕೊಳ್ಳೋಕೆ ಇತ್ತು ಒಂದು 5-6 ವರ್ಷ ಮುಂಚೆ.
ಭಗವಂತ ಕಷ್ಟನೆಲ್ಲ ಈ ಬಡವ್ರಿಗೆ ಯಾಕ್ರಿ ಕೊಟ್ಟ? ಒಲೆಯದು ಚಪ್ಪಲಿ ಪಾಲಿಶ್ ಮಾಡಿಸ್ಕೊಂಡು ಇವನ್ನೇ ಹೊಡೆದ್ಬಿಟ್ಟು ಇವ್ರ ತಾವೇ ದುಡ್ಡು ಕಿತ್ಕೊಂಡು ಹೋಗಂತ ಜನನೂ ಅವ್ರಲ್ರಿ. ಈಗ
ಈಗ ಸ್ವಲ್ಪ ಇಂಪ್ರೂವ್ ಆಗಿದೆ. ಆ ಥರ ಜನ ಕಡಿಮೆ ಆಗಿದ್ದಾರೆ,
ಹ್ಮ್ ಹ್ಮ್
ಜನ ಕಡಿಮೆ ಇದ್ದಾರೆ.
ಹ್ಮ್
ಕೆಲಸ ಮಾಡಿಕೊಂಡು ನಾನು ಕೇಳೋದಕ್ಕೆ 20 ರೂಪಾಯಿ ಕೇಳ್ತೀನಿ ಅಂದರೆ, ಇಲ್ಲಪ್ಪ ನನ್ನ ಹತ್ರ 10 ರೂಪಾಯಿ ಇದೆ ಹಂಗೆ ಕೊಡೋ ಹತ್ರ ಕಾಲ ಬಂತು.
ಆ ಥರನೂ ಅವ್ರೇನ್ರಿ?
ಆ ಥರನೂ ಇದ್ದಾರೆ, ಮಾಡ್ತಾರೆ, ಇದ್ದಾರೆ ಇದ್ದಾರೆ, ಎಲ್ಲರೂ ಇದ್ದಾರೆ.
ನಿಮ್ಮ ಹತ್ರನೂ ಚೌಕಾಶಿ ಮಾಡಬೇಡಿ ಕಣ್ರಿ. ಇವ್ರ ಹತ್ರ ಚೌಕಾಶಿ. ಅಲ್ಲಿ ಮಾಲ್ಗೆ ಹೋದಾಗ 399 ರೂಪಾಯಿ ಕೊಟ್ಬಿಟ್ಟು ಬರ್ತೀರಾ, 1 ರೂಪಾಯಿ ಕಡಿಮೆ ಆದ್ರೆ ಅವ್ನು ಇಸ್ಕತ್ತಾನೇನ್ರಿ? ಅಲ್ಲಿ ಕೊಟ್ಬಿಟ್ಟು ಬರ್ತೀರಾ, ಇವ್ರ ಹತ್ರ ಯಾಕೆ ಚೌಕಾಶಿ ಮಾಡ್ತೀರಾ? ಮಾಡಬಾರ್ದು. ಈಗ ಚೌಕಾಶಿ ಮಾಡ್ತಾರಲ್ಲ ಅವ್ರಿಗೆ ನೀವೇನ್ ಹೇಳ್ತೀರಾ?
ಅದೇ ನಾನು ಇರೋದೇ ಹೇಳ್ತೀನಿ, ಇಷ್ಟು ಕೆಲಸ ಆಗತ್ತಾ ನನ್ನ ಹತ್ರ ಮಾಡಿದ್ದೀನಿ ಕೊಡಿ ಅಂತ ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ ನನ್ನ ಹತ್ರ ಇದೇ ಇರೋ ಜಗಳ ಬರೋ ಹತ್ರ ಜಗಳ ಮಾಡೋಕ್ಕಾಗತ್ತಾ, ಏನೋ ಕೊಡಿ ನಿಮ್ಗೆ, ನೀವು
ಸೊ ಈಗಲೂ ಅದು 10 ರೂಪಾಯಿಗೂ ಜಗಳ ಮಾಡೋರು ಅವ್ರೇ ಈಗ.
ಇದ್ದಾರೆ, ಖಂಡಿತ ಇದ್ದಾರೆ, ಖಂಡಿತ ಇದ್ದಾರೆ.
ಹ್ಮ್ ಹ್ಮ್
ನಾನು 20 ರೂಪಾಯಿ ಕೇಳುವಾಗ 30 ರೂಪಾಯಿ ಕೊಡೋ ಜನನೂ ಇದ್ದಾರೆ.
ಹ್ಮ್
20 ರೂಪಾಯಿ ಕೇಳೋದು 10 ಜನ 10 ರೂಪಾಯಿ ಕೊಟ್ಬಿಟ್ಟು ನನಗೆ ಜಗಳಕ್ಕೆ ಬರೋ ಜನ ಇದ್ದಾರೆ, ಇಬ್ಬರು ಇದ್ದಾರೆ.
ಹ್ಮ್ ಹ್ಮ್ ಈಗ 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 ಆವಾಗ ಹಳೆ ಕಾಲದಲ್ಲೆಲ್ಲ ಮಾಡ್ತಾರೆ.
ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ.
ಈಗಲೂ ಯಾವನೋ ಬರ್ತಾನೆ, ಟೆನ್ಷನ್ ಅಲ್ಲಿ ಬಂದ್ಬಿಟ್ಟಿರ್ತಾನೆ, ಅಥವಾ ಯಾರೋ ಲೇಡೀಸ್ ಬರ್ತಾರೆ, ಚಪ್ಪಲಿ ನೀವೇನು ಸರಿ ಕೊಡ್ಕೊಂಡಿಲ್ಲ ಕಣೆ ಅದು ಇದು ಜಗಳ ಮಾಡಿದ್ರೆ ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ. ಅದೇ ಏನು ಕೆಲಸ ಮಾಡಿದೆ ಅಂತ ನೋಡ್ತೀನಿ, ನಾನೇನು ತಪ್ಪು ಮಾಡಿದೆ ಅಂತ ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಯ್ತವ ಮಾಡ್ಕೊಡ್ತೀನಿ, ನಾನು ಸ್ವಲ್ಪ ಟೈಮ್ ಕೊಡಿ, ನಾನು ಮಾಡ್ಕೊಡ್ತೀನಿ ಅಷ್ಟೇ.
ಅಂತ ಹೇಳ್ತೀರಾ.
ಬೇರೆ ಏನು ಜಗಳ ಮಾಡೋಕ್ಕೆ ಹೋಗೋದಿಲ್ಲ ಸ್ವಾಮಿ.
ನೀವು ವಾಪಸ್ ಜಗಳ ಮಾಡಕ್ ಹೋಗಲ್ಲ.
ನಾನು ಅಡ್ಜಸ್ಟ್ಮೆಂಟ್ ಇದ್ದರೆ ನಾನು ಕೆಲಸ ಮಾಡೋಕ್ಕಾಗತ್ತೆ, ಒಂದು ಜಾಗದಲ್ಲಿ ಇರೋಕ್ಕಾಗತ್ತೆ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಅನುಸರಣೆ ಅಂತ ನಮ್ಮ Kannada ದಲ್ಲಿ ಒಂದು ಪದ ಇದೆ.
ಅಡ್ಜಸ್ಟ್ಮೆಂಟ್ ಇರಬೇಕು.
ಅನುಸರಣೆಯೇ ಬದುಕಿನ ಅವಿಭಾಜ್ಯ ಅಂಗ.
ಬದುಕುವಂತ ತಂತ್ರ ಅನುಸರಣೆ ಮಾಡ್ಕೊಂಡು ಹೋಗ್ಬೇಕು, ಅನುಸರಿಸ್ಕೊಂಡು ಹೋಗ್ಬೇಕು. ಈ ಸರ್ಕಾರ ನಿಮ್ಗೇನು ಮಾಡ್ಕೊಟ್ಟಿಲ್ವಾ?
ಇಲ್ಲ, ಸರ್ಕಾರ ಮಾಡುತ್ತೆ ಅದು.
ಏನು?
ನನಗೆ ಲೋನ್ ಬೇಕಾದ್ರೆ ಕೊಡ್ತಾರೆ, ಬಟ್ ನನಗೆ ಇಲ್ಲಿ ಲೋಕಲಲ್ಲಿ ನನಗೆ ಪ್ರೂಫ್ ಈಗ ರೆಡಿ ಮಾಡ್ತಾ ಇದ್ದೀನಿ, ಅದರಿಂದನೇ ಸ್ವಲ್ಪ ನನಗೆ ಡಿಲೇ ಆಗಿರೋದು.
ಹಾ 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 ಈ ಸರ್ಕಾರದವ್ರು ನಿಮ್ಗೇನು ಈಗ ಡಿಸ್ಕೌಂಟ್ ಕೊಡೋದು, ಅಂಗಡಿ ಫ್ರೀ ಆಗಿ ಹಾಕೊಡೋದು ಅವೆಲ್ಲ ಏನಿಲ್ವಾ?
ಇಲ್ಲ ಇಲ್ಲ, ಆ ಥರ ಇದೆ, ಆ ಥರ ಕೊಡೋದು ಸರ್ಕಾರ ಹೇಳುತ್ತೆ.
ಹ್ಮ್ ಹ್ಮ್
ನಾನು ಸೆಂಟ್ರಲ್ ಇರುವಾಗ ದುಡ್ಡು ಕೊಡಬೇಕು, ಅವ್ರು ನನಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅದು ಒಂದು ವರ್ಷ 2 ವರ್ಷ ಕಾಯ್ತಾರೆ.
ಹಾ.
ಆ ಥರನೂ ಆಗ್ತಾ ಇದೆ, ಜನ ಹಂಗೂ ಇದ್ದಾರೆ.
ಮಧ್ಯವರ್ತಿಗಳ ಹಾವಳಿ, ಮಧ್ಯವರ್ತಿಗಳ ಹಾವಳಿ. ಸರ್ಕಾರಕ್ಕೂ ಬಡವರಿಗೂ ಇರುವಂತ ಮಧ್ಯವರ್ತಿಗಳೇ, ದಯಮಾಡಿ ಇವ್ರ ಹತ್ರ ದುಡ್ಡು ಇಸ್ಕೋಬೇಡಿ ಕಣೆ. ಅಲ್ಲಿ ಬರ್ತಾರಲ್ಲ ಕೋಟ್ಯಾಂತರ ರೂಪಾಯಿ ರಿಜಿಸ್ಟರ್ ಮಾಡಿಸ್ಕೊಳಕ್ಕೆ, ಅವ್ರ ಹತ್ರ ಇಸ್ಕೊಳ್ಳಿ, ಇವ್ರ ಹತ್ರ ಬೇಡಿ. ಈಗ ಮುಂದೆ ಚಪ್ಪಲಿ ಇಡಕ್ಕೆ, ಅಂಗಡಿ ಇಡಕ್ಕೆ ಜನ ಬರ್ಬೋದಾ?
ಹೇಳಕ್ಕಾಗಲ್ಲ ಸರ್, ಯಾಕಂದರೆ ನನ್ನ ಇಲ್ಲ ನನ್ನ ಜನ್ರೇಷನ್ ಹೋಗುತ್ತೆ ಅನ್ಸುತ್ತೆ.
ಏನನ್ಸುತ್ತೆ ಇನ್ನು 5 ವರ್ಷಕ್ಕೆ? ಏನನ್ಸುತ್ತೆ
ಇದಕ್ಕೆ ಮೇಲೆ ಚಾನ್ಸಸ್ ಕಮ್ಮಿ ಇದೆ, ನನ್ನ ಜನ್ರೇಷನ್ ಹೊಟ್ಟೋಗುತ್ತೆ, ಅದ್ರ ಮೇಲೆ ಕಮ್ಮಿ ಇದೆ.
ನಿಮ್ ಜನ್ರೇಷನ್ಗೆ ಹೊಟ್ಟೋಗುತ್ತೆ ಇದು? ಹ್ಮ್
ಅದೇ ನಾನೇ ವಯಸ್ಸಾಗತ್ತಾರ ನಾನೇ ಮಾಡಬೇಕು.
ಹ್ಮ್
ನನಗೆ ಚಿಕ್ಕ ಇರೋ ನೆಕ್ಸ್ಟ್ ಈ ಕೆಲ್ಸಕ್ಕೆ ಬರಲ್ಲ.
ಹ್ಮ್
ನಾವು ನಮ್ಮ ಜಾತಿ ಸ್ವಲ್ಪ ಮುಂದಕ್ಕೆ ಎತ್ತಬೇಕಂತ ಹುಡುಗರು ಓದ್ತವೆ.
ಯಾರು ಬಂದು ಈಗ ನಾನು ಕೆಲಸ ಮಾಡ್ತೀನಿ ಅಂತ ಯಾರು ಕೇಳಿಲ್ಲ.
ನಂಗೆ ಈ ಕೆಲಸ ಮತ್ತೆ ಮಾಡ್ತೀನಂತ ಇಲ್ಲ, ಯಾರು ಕೆಲವ್ರು ನಾವು ಬಿಡೋದಿಲ್ಲ. ನನ್ನ ಜನ್ರೇಷನ್ ನನ್ನಿಂದನೇ ಸಾಕು, ನನಗೆ ಕೆಳಗಡೆ ಇರೋರು ನೀವು ಬೇರೆ ಕೆಲಸ ಹುಡುಕ್ರಿ, ನೀವು ಚೆನ್ನಾಗಿ ಓದಿಸ್ರಿ, ನೀವು ಬೇರೆ ನಿಮ್ಮ ಮಕ್ಕಳನ್ನ ಬೇರೆ ಕಡೆ ಎತ್ಕೊಂಡು ಹೋಗ್ರಿ.
ಹ್ಮ್ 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 ಚಮ್ಮಾರನ ಬದುಕು ಬವಣೆ ನಿಜವಾದ ಅರ್ಥದಲ್ಲಿ ಇವ್ರು ಏನ್ ಹೇಳ್ತಾ ಇದಾರೆ ಗೊತ್ತೇನ್ರಿ? ಇದು ನನಗೆ ಕೊನೆ ಆಗ್ಲಿ ಎಂತ ಸಂಕಟದ ಮಾತು. ನಮ್ಮ ಕಣ್ಣು ಮುಂದೆಯಿಂದನೇ ಈಗ 60 ವರ್ಷದಲ್ಲೇ ನಾನು ನೋಡಿರ್ತಕ್ಕಂಥ ಎಷ್ಟೋ ಕಸುಬುಗಳು ಮರೆಯಾಗಿ ಹೋಗಿವೆ. ಜನರೇ, ದಯಮಾಡಿ ನೀವು ಬದಲಾಗಿ ಇವರನ್ನ ಒಂದು ಗೌರವಯುತ ಬದುಕನ್ನ ಕೊಡುವಂತ ಜವಾಬ್ದಾರಿ ಎಲ್ರದ್ದು ಆಗಿದೆ. ನಾವು ಇವರು ಎಲ್ಲ ಒಂದು ಅಂತಾನೆ ನಮ್ಮ ಸಂವಿಧಾನ ಹೇಳೋದು. ಎಲ್ಲರೂ ಸಮಾನರು, ಇವ್ರು ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ, ನೀವು ಬೇರೆ ಅಲ್ಲ ಅಂತ ಹೇಳೋದೇ ಸಂವಿಧಾನ. ನಾವು ಇವ್ರಿಗೆ ಅವ್ರಿಗೆ ಆಗುವಂತ ಗೌರವವನ್ನ ನಾವೆಲ್ಲರೂ ಕೊಡೋಣ. ಇವ್ರ ಬದುಕು ಚೆನ್ನಾಗಿರ್ಲಿ, ತಾಯಿ ಚಾಮುಂಡೇಶ್ವರಿ ಇವ್ರಿಗೂ ಆಶೀರ್ವಾದ ಮಾಡಲಿ, ಇವ್ರ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯೆ ಸಿಗ್ಲಿ, ಇವ್ರಿಗೆ ಆರೋಗ್ಯ ಕೊಡ್ಲಿ ಚೆನ್ನಾಗಿ, ಇವ್ರವರ ತನಕನೂ ಶಕ್ತಿಯಿಂದ ತಮ್ಮ ಸಂಸಾರನ ಸಾಕಿ ಒಂದು ಸಾರ್ಥಕ ಬದುಕನ್ನ ಇವ್ರು ಬದುಕ್ಲಿ ಅಂತ ನಾವು ಪರಮಾತ್ಮನಲ್ಲಿ ಬೇಡ್ಕೊಳ್ಳೋಣ. ನಮಸ್ಕಾರ ಸರ್. ನಮಸ್ತೆ.
ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು. ಪನ್ಸಾರಿ ಅಂಗಡಿಯಿಂದ ಪಂಚರ್ ಅಂಗಡಿವರೆಗೂ ಎಲ್ಲರಿಗೂ ಅವರದ್ದೇ ಆದಂಥ ದುಃಖ ದುಮ್ಮಾನ, ಸುಖ ಸಂತೋಷ, ಸಂಭ್ರಮಗಳು ಎಲ್ಲ ಮನೆ ಮಾಡಿರ್ತವೆ. ಅವ್ರ ಕಥೆಗಳನ್ನು ನೀವು ಕೇಳಿದ್ರಿ. ಎಲ್ಲರ ಕಥೆಗಳನ್ನು ನಿಮಗೆ ಪದರ ಪದರವಾಗಿ ಬಿಚ್ಚಿ ನಿಮ್ಮ ಮುಂದೆ ಇಡ್ತೀನಿ. ಈ ಕಾರ್ಯಕ್ರಮ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಖಂಡಿತ ಪ್ರತಿಕ್ರಿಯೆ ನೀಡೋದನ್ನು ಮರಿಬೇಡಿ. ಇದು ನನ್ನ ನಿಮ್ಮ ಎಲ್ಲರ ಪ್ರೀತಿಯ Chandana.
ಬದುಕ ಬಂಡಿ.